ಪ್ರಿಯ ವೀಕ್ಷಕರೇ, ಎಂವಿ ನ್ಯೂಸ್ಗೆ ಸ್ವಾಗತ. ಹಾನಗಲ್ ತಾಲೂಕಾ ವೃತ್ತಿನಿರತ ಛಾಯಾಗ್ರಾಹಕರ ಮತ್ತು ವಿಡಿಯೋಗ್ರಾಫರ್ ಸಂಘ ಹಾನಗಲ್ ನೂರ ಎಂಬತ್ತೈದನೇ ವಿಶ್ವ ಛಾಯಾಗ್ರಹಣ ದಿನಾಚರಣೆ ಮತ್ತು ಹಾನಗಲ್ ತಾಲೂಕಿನ ಛಾಯಾಗ್ರಾಹಕರ ಸಂಘದ ವಾರ್ಷಿಕ ಸಂಭ್ರಮಾಚರಣೆ. ದಿವ್ಯ ಸಾನ್ನಿಧ್ಯ ಪರಮಪೂಜ್ಯ ಶ್ರೀ ಜಗದ್ಗುರು ಶಂಕರಾನಂದ ಮಹಾಸ್ವಾಮಿಗಳು ಸಿದ್ಧಾರೂಢ ಮಠ, ಹೋತನಹಳ್ಳಿ. ಉದ್ಘಾಟನೆ ಸನ್ಮಾನ್ಯ ಶ್ರೀ ಶ್ರೀನಿವಾಸ್ ಮಾನೆ ಶಾಸಕರು, ಹಾನಗಲ್ ವಿಧಾನಸಭಾ ಕ್ಷೇತ್ರ. ಅಧ್ಯಕ್ಷತೆ ಸನ್ಮಾನ್ಯ ಶ್ರೀ ಬಸವರಾಜ್ ಗಾಣಿಗೇರ್ ಅಧ್ಯಕ್ಷರು, ಹಾನಗಲ್ ತಾಲೂಕಾ ಫೋಟೋಗ್ರಾಫರ್ ಮತ್ತು ವಿಡಿಯೋಗ್ರಾಫರ್ ಸಂಘ. ಮುಖ್ಯ ಅತಿಥಿಗಳು ಶ್ರೀ ರಾಜಶೇಖರ್ ಕಟ್ಟೇಗೌಡರ್, ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷರು, ಹಾವೇರಿ. ಶ್ರೀ ಆರ್ ಬಿ ಪಾಟೀಲ್ ಜೆಡಿಎಸ್ ತಾಲೂಕಾ ಅಧ್ಯಕ್ಷರು, ಹಾನಗಲ್. ಶ್ರೀಮತಿ ಮಮತಾ ಅಶೋಕ್ ಆರೆಗೊಪ್ಪ ಅಧ್ಯಕ್ಷರು, ಪುರಸಭೆ ಹಾನಗಲ್. ಶ್ರೀಮತಿ ವೀಣಾ ರಾಜು ಗುಡಿ ಉಪಾಧ್ಯಕ್ಷರು, ಪುರಸಭೆ ಹಾನಗಲ್. ಶ್ರೀ ನಾಗಪ್ಪ ಸೌದತ್ತಿ ಮಾಜಿ ಅಧ್ಯಕ್ಷರು, ಪುರಸಭೆ ಹಾನಗಲ್. ಶ್ರೀ ರಾಮು ಎಳ್ಳೂರ್ ಆದಿಶಕ್ತಿ ಕೇಬಲ್ ನೆಟ್ವರ್ಕ್ ಮಾಲೀಕರು, ಹಾನಗಲ್. ಶ್ರೀ ಮರಿಗೌಡ ಪಾಟೀಲ್ ಅಧ್ಯಕ್ಷರು, ಹಾನಗಲ್ ತಾಲೂಕಾ ರೈತ ಸಂಘ ಆಡಳಿತ ಮಂಡಳಿ. ಶ್ರೀ ಶಿವಾನಂದ ದೇಸಾಯಿ, ಶ್ರೀ ಬಸವರಾಜ್ ಗಾಣಿಗೇರ್, ಶ್ರೀ ಬಾಬುಗೌಡ ಆರ್ ಪಾಟೀಲ್, ಶ್ರೀ ಮಲ್ಲಿಕಾರ್ಜುನ್ ಸುಣಗಾರ್, ಶ್ರೀ ವೀರೇಶ್ ಬಾಳ್ಗೊಂಡರ್, ಶ್ರೀ ಮಹಾದೇವ್ ಕಬ್ಬೂರ್, ಶ್ರೀ ಗುರುಪ್ರಕಾಶ್ ತೇಲ್ಕರ್, ಶ್ರೀ ಗಣೇಶ್ ಪೂಜಾರ್, ಲೋಹಿತಾರ್ ಕೆ, ಶ್ರೀ ಬಸವರಾಜ್ ಮಾಸಣಗಿ, ಕುಮಾರ್ ಅಂಬಿಗೇರ್, ಲಿಂಗರಾಜ್ ಮೂಗೂರ್, ಮಂಜುನಾಥ್ ಅಂಬಿಗೇರ್, ಮಂಜುನಾಥ್ ಮರ್ತಂಗಿ, ಮೆಹಬೂಬ್ ಸಿದ್ದಿಯವರು ಈ ಅವಿಸ್ಮರಣೀಯ ಸಮಾರಂಭದಲ್ಲಿ ಸಹ ಕುಟುಂಬ ಸಮೇತ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
You can get some.
ವೇದಿಕೆ ಮೇಲೆ ಬರಬೇಕು. ಅದೇ ರೀತಿ ತಿಲಕ್ ಅವರು ಬರಬೇಕು, ಮಿಥುನ್ ಅವರು ಬರಬೇಕು, ಹಿರೇಕೆರೂರು ತಾಲೂಕು ಅಧ್ಯಕ್ಷ ಬಣಕಾರ್ ಅವರು ವೇದಿಕೆ ಮೇಲೆ ಬರಬೇಕು, ಹಾವೇರಿ ಜಿಲ್ಲಾ ಕಾರ್ಯದರ್ಶಿ ಮಲ್ಲೂರು ಸಹಿತ ವೇದಿಕೆ ಮೇಲೆ ಬರಬೇಕು. ಶಂಕರಾನಂದ ಮಹಾಸ್ವಾಮಿಗಳು ಸಿದ್ಧಾರೂಢ ಮಠ ಹೋತನಹಳ್ಳಿಯವರಿಗೆ ಸಂಘದ ಪದಾಧಿಕಾರಿಗಳಿಂದ ಗೌರವ ಸಮರ್ಪಣೆಯನ್ನು ಅರ್ಪಿಸಬೇಕೆಂದು ಕೋರುತ್ತೇವೆ.
ಒಂದು ನಮ್ಮ ಛಾಯಾಗ್ರಾಹಕರ ಮಕ್ಕಳನ್ನ ಗುರುತಿಸಿ ಅವರನ್ನ ಸನ್ಮಾನಿಸಬೇಕು. ಹಳೆ ಚಿತ್ರರಂಗದಲ್ಲಿ ಹಳೆ ಛಾಯಾಚಿತ್ರಗ್ರಾಹಕರನ್ನ ಸ್ವಲ್ಪ ಸ್ಮರಿಸಿ ಅವರನ್ನು ಸ್ವಲ್ಪ ಗೌರವಿಸಬೇಕು ಅನ್ನೋ ಉದ್ದೇಶದಿಂದ, ಹಾಗೂ ಈ ನಮ್ಮ ವೃತ್ತಿಯಲ್ಲಿ ಬಹಳಷ್ಟು ವೃತ್ತಿ ಬಾಂಧವರಾಗಿ ಆಕಸ್ಮಿಕವಾಗಿ ಮರಣ ಹೊಂದಿರತಕ್ಕಂಥ ನಮ್ಮ ಅಣ್ಣತಮ್ಮಂದಿರ ಆಗಿರ್ಬೋದು, ಅವ್ರನ್ನೆಲ್ಲ ಈ ವೇದಿಕೆ ಅವರಿಗೆ ಸಮರ್ಪಿಸಿ ಅವರನ್ನು ನೆನಪಿಸಿ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ಎಲ್ಲ ವಿಚಾರಗಳನ್ನು ಹಲವಾರು ಸರಿ ಸಭೆಗಳನ್ನು ಮಾಡಿ ಒಂದು ಅಂತಿಮ ತೀರ್ಮಾನ ತಗೊಂಡಿದ್ದಾರೆ. ಇವತ್ತ ಇಷ್ಟೆಲ್ಲ ಮಾಡಿದ್ದನ್ನು ನಾವು ಒಂದಿಷ್ಟು ಮಂದಿ ಕರೆಸಿ ಮಾನ್ಯ ಶಾಸಕರ ಸಮ ಸಮ್ಮುಖದಲ್ಲಿ ಒಂದಿಷ್ಟು ಮಂದಿ ಗೌರವಿಸ್ಬೇಕಂತೇಳಿ ತೀರ್ಮಾನ ತಗೊಂಡಿದ್ದಾನ. ನಾವು ಬಹಳಷ್ಟು ಅಚ್ಚುಕಟ್ಟಾಗಿ ಕಾರ್ಯ ಹಳ್ಳಿಗೆ ಹೋಗ್ಬೇಕಪ್ಪ ಅಂತಂದ್ರೆ ಮತ್ತೆ ಬಸ್ಸ ಇರಲ್ಲ. ಅದಕ್ಕೆ ಶಾಸಕರಲ್ಲಿ ನಮ್ದು ಮನವಿ ಏನಂತಂದ್ರ, ನಮ್ಮ ತಾಲೂಕಿನಾಗ ಒಂದು ನಿವೇಶನ, ತಾಲೂಕು ಕಾಂಪ್ಲೆಕ್ಸ್ ನಲ್ಲಿ ಒಂದು ನಿವೇಶನ ಕೊಡ್ರಿ. ನಾವು ಇಲ್ಲಿ ಎಲ್ಲರೂ ಸೇರ್ಕೊಂಡು ಒಂದು ನಿವೇಶನದೊಳಗ ಒಂದು ಕಟ್ಟಡ ಕಟ್ಸ್ಕೊಂಡು ನಮ್ದು ಏನೋ ನ್ಯೂನತೆಗಳಿದ್ರೆ, ಅಕಸ್ಮಾತ್ ಎಲ್ಲಾರ ಹೋಗೋದ್ ಬರೋದ್ ಲೇಟ್ ಆಗಿದ್ರೆ, ಅಥವಾ ನಮ್ಮ ಮಟೀರಿಯಲ್ಸ್ ಭಾಳ ಇರ್ತಾವ. ಯಾವ್ದೋ ಒಂದು ಕಾರ್ಯಕ್ರಮಕ್ಕೆ ಹೋದ್ರೆ ಲಕ್ಷ ಗಟ್ಟಲೆ ಮಟೀರಿಯಲ್ಸ್ ಇರ್ತಾವು. ಎಲ್ಲೇ ಮದುವೆಗೆ ಹೋದ್ರೆ ಒಂದೊಂದ್ಸಲ ರೂಮ್ ಸಿಗ್ತೈತಿ, ಒಂದೊಂದ್ಸಲ ರೂಮ ಸಿಗಂಗಿಲ್ಲ. ಅಲ್ಲೇ ಕಟ್ಟಿ ಮೇಲೆ ಎಲ್ಲಾರ ಯಾವ್ದೋ ಕಾರ್ನಾಗ ಬಾರ್ನಾಗ ಇಟ್ಕೊಂಡು ಒಂದ್ ದಂಧೆ ಮಾಡ್ಕೊಂಡ್ ಬರೋಂಥ ಇದು ಐತಿ. ಬಹಳಷ್ಟು ಜನ ಕ್ಯಾಮರಾಗಳನ್ನು ಕಳ್ಕೊಂಡಾರ, ಬಹಳಷ್ಟು ಜನ ಮಟೀರಿಯಲ್ಸ್ ಕಳ್ಕೊಂಡಾರ. ಆದಷ್ಟೇ ನೀವು ತಾಲೂಕಿನಾಗ ಒಂದು ಪ್ಲೇಸ್ ಮಾಡಿಕೊಟ್ರೆ ಅಲ್ಲಿ ಬಂದು ತಂಗಿ ಅದಕ್ಕ ಒಂದು ಒಂದು ವ್ಯವಸ್ಥೆ ಆಗ್ತೈತಿ. ದಯವಿಟ್ಟು ನಮ್ದು ಇಷ್ಟೇ ಎಲ್ಲ ಶೇ- ಗಳನ್ನೆಲ್ಲ ನಿರ್ಮಾಣ ಮಾಡಿ ಹಂಗೆ ಖಾಲಿ ಬಿದ್ದಾವು. ಅದು ಯಾವ್ದಾರ ಒಂದು ಭವನ ನಮ್ಮ ಫೋಟೋಗ್ರಾಫರ್ ಸಂಘಕ್ಕೆ ದಯಪಾಲಿಸಿ ಅದನ್ನು ಅಚ್ಚುಕಟ್ಟಾಗಿ ಇಟ್ಕೊಳ್ಳೋದ್ರ ಜೊತೆಗೆ ನಾವು ನಾವು ಅದನ್ನು ಉಪಯೋಗ ಮಾಡ್ಕೊಂತೇವೆ ಅಂತ ಹೇಳಿ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಂತಿದ್ದೇನೆ.
ಬಹಳ ಪರಿಶ್ರಮದಿಂದ ಈ ವೃತ್ತಿಯಲ್ಲಿ ತಾವೆಲ್ಲ ನಿರತರಾಗಿ ಒಂದ್ ಕಡೆ ಕುಟುಂಬದ ಕಾರ್ಯಕ್ರಮಗಳು, ಬಹುಶಃ ಯಾವುದೇ ಒಂದು ಸಮಾರಂಭ ಇದ್ರೆ ವಾರಗಟ್ಟಲೆ ಆ ಕುಟುಂಬದ ಸಂತೋಷದ ಸನ್ನಿವೇಶ, ಆ ವಾರದ ಸನ್ನಿವೇಶ ಸನ್ನಿವೇಶಗಳನ್ನ ಕ್ರೋಢೀಕರಿಸಿದಾಗ ಫೋಟೋ ನೋಡ್ತಕ್ಕಂಥ ಖುಷಿ ಏನಿದೆ ಅಲ್ಲ, ಅದಕ್ಕೆಲ್ಲದಕ್ಕೂ ಸರಿಸಮಾನ ಆಗ್ತಕ್ಕಂಥ ಒಂದು ಗಳಿಗೆ ಅಂತ ನಾನು ಭಾವಿಸಿದ್ದೇನೆ. ಜನರ ಆನಂದದ ಕ್ಷಣಗಳನ್ನ ಚಿತ್ರಿಸುವ ಮೂಲಕ ಮತ್ತು ಇವತ್ತು ಮೊಬೈಲ್ಗಳು, ಸೆಲ್ಫಿಗಳು ಇವು ಬಂದವಂತ ಹೇಳಿ ನಿಮ್ಮ ವೃತ್ತಿಗೇನು ತೊಂದರೆ ಇಲ್ಲ. ಅವು ಸುಮ್ಮನೆ ಹಂಗೆ ತೆಗಿಲಿಕ್ಕಷ್ಟೇ, ತೆಗೆದು ಸ್ಟೇಟಸಿಗೆ ಹಾಕೋದು, ವಾಟ್ಸಪ್ ಹಾಕೋದು, ಫೇಸ್ಬುಕ್ ಅಪ್ಲೋಡ್, ಇನ್ಸ್ಟಾಗ್ರಾಮ್ ಅಪ್ಲೋಡಿಗೆ ಅಷ್ಟೇ ಸೀಮಿತ. ಆದ್ರೆ ನಿಜವಾಗ್ಲೂ ಆ ಫೋಟೋದಲ್ಲಿ ಕಹಳೆ, ಸಂದೇಶ, ಅರ್ಥ ಇದೇನಾದ್ರು ಕಾಣ್ಬೇಕಂದ್ರೆ ತಾವೇನು ಛಾಯಾಗ್ರಾಹಕರು ತಮ್ಮ ಒಂದು ಪ್ರತಿಭೆ ಇದೆಯಲ್ಲ, ಆ ಪ್ರತಿಭೆಯನ್ನು ಉಪಯೋಗಿಸ್ಕೊಂಡು ತಾವೇನು ತೆಗಿತೀರಿ ಅದರ ಮೂಲಕನೇ ಸಂದೇಶ ಕೊಡ್ತಕ್ಕಂಥದ್ದು ಆಗ್ತದೆ ಅನ್ನೋದನ್ನು ಕೂಡ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮತ್ತು ತಮಗೆ ಯಾವ ಕ್ಷಣದಲ್ಲಿ, ಯಾವ ಸಂದರ್ಭದಲ್ಲಿ ನನ್ನ ಭಾಗಿತ್ವ ಬೇಕು ಅನ್ನಿಸ್ತದೆ, ಸದಾ ನಿಮ್ಮ ಜೊತೆ, ನಿಮ್ಮ ಸಂಘದ ಜೊತೆ ನಿಲ್ಲಿಕ್ಕೆ ನಾನು ತಯಾರಿದ್ದೀನಿ ಅನ್ನುವಂಥ ಮಾತನ್ನು ಕೂಡ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಿವೇಶನ ಭವನವನ್ನ ಕೇಳಿದ್ರೆ ಕೊಡೋದೇನು ಕಷ್ಟ ಇಲ್ಲ, ನಿಭಾಯಿಸೋದು ಕಷ್ಟ. ನಿಮಗೆ ನಿವೇಶನ ಬೇಕಂದ್ರೆ ಮೂರು ನಾಲ್ಕು ಗುಂಟೆ ನಿವೇಶನ ಪುರಸಭೆಯವರು ನಿಮಗೆ ಸಂಘದ ಎಲ್ಲ ದಾಖಲಾತಿಗಳು ಇದ್ರೆ ನಿಮಗೆ ಕೊಡ್ತಾರೆ. ಆದರೆ ಅದಕ್ಕೆ ಹಣ ಕಟ್ಟಬೇಕು. ಹಣ ಕಟ್ಟಿದ ಮೇಲೆ ಭವನ ಆಗ್ತದೆ. ನೀವು ಹಣ ಕಟ್ಟಿ ನಿವೇಶನ ತಗೊಂಡ್ರೆ ಭವನಕ್ಕೆ ನಮ್ಮ ಅನುದಾನದಲ್ಲಿ ಸುಮಾರು ಹತ್ತು ಲಕ್ಷ ರೂಪಾಯಿ ಕೊಡಲಿಕ್ಕೆ ನಾವು ತಯಾರಿದ್ದೀವಿ. ಅದರ ಜೊತೆ ಇನ್ನೂ ಅನೇಕ ಜನಪ್ರತಿನಿಧಿಗಳು ಇದ್ದಾರೆ, ಅವರು ವಿನಂತಿ ಮಾಡೋಣ. ಎಲ್ಲ ಪಕ್ಷದ ಜನಪ್ರತಿನಿಧಿಗಳು ಇದ್ದಾರೆ, ಅವರವರ ಅನುದಾನದಲ್ಲಿ ಕೊಟ್ಟರೆ ನಿಮ್ಮ ಭವನ ಆಗ್ತದೆ, ಏನು ತೊಂದರೆ ಇಲ್ಲ.
ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಶುಭವನ್ನು ಕೋರಿ ಮಾತಾಡಿದಂತಹ ಸನ್ಮಾನ್ಯ ಶ್ರೀನಿವಾಸ ಮಾನೆ ಸಾಹೇಬರಿಗೆ ಧನ್ಯವಾದಗಳನ್ನು ಹೇಳ್ತೇವೆ. ಈ ಜಿ ಕೆ ಫಂಕ್ಷನ್ ಹಾಲಿನ ಮಾಲೀಕರಾದಂತಹ ಗೌಸ್ ಅಹಮದ್ ಕಾಲೇನವರು ಮತ್ತು ಸಂಘದ ಪ್ರತಿನಿಧಿಗಳವರಿಗೆ ಒಂದು ಸಣ್ಣ ನೆನಪಿನ ಕಾಣಿಕೆಯನ್ನು ಕೊಡುವ ಮೂಲಕ ಗೌರವ ಸಮರ್ಪಣೆಯನ್ನ ಮಾಡಬೇಕು ಅಂತ ಆಶೆಯನ್ನು ಪಡ್ತಿದ್ದಾರೆ. ದಯವಿಟ್ಟು ಅದನ್ನ ಸ್ವೀಕರಿಸಬೇಕಾಗಿ ಸನ್ಮಾನ್ಯ ಶಾಸಕರಲ್ಲಿ ವಿನಂತಿಯನ್ನು ಮಾಡಿಕೊಳ್ತೇವೆ.
ಅವರ ಜೀವನಕ್ಕೆ ನಡೆಯುವಂತಹ ಕುಟುಂಬ ವರ್ಗದವರಿಗೆ ತಮ್ಮೆಲ್ಲರಿಗೂ ನಮಸ್ಕರಿಸುತ್ತಾ, ನಾವು ನಮ್ಮ ಜೀವನವನ್ನ ಪ್ರತಿ ಕ್ಷಣ ಅನುಭವಿಸಬೇಕು. ನಮ್ಮ ಒಳ್ಳೆಯ ಕಾಲ ಆಗಲಿ ಕೆಟ್ಟ ಕಾಲ ಆಗಲಿ ಪ್ರತಿಯೊಂದನ್ನು ನಾವು ಮರಿದೇನೆ ಏನಾದ್ರೂ ಇಟ್ಕೋಬೇಕು ಅಂತಂದ್ರೆ ಅದಕ್ಕೆ ಕಾರಣ ನಮ್ಮಲ್ಲಿರುವಂತಹ ಛಾಯಾಗ್ರಾಹಕರು. ಆ ನಮ್ಮ ಫೋಟೋಗಳನ್ನು ನೋಡಿದ ಕೂಡ ನಮ್ಗೆ ಆ ಪರ್ಟಿಕ್ಯುಲರ್ ಮೂಮೆಂಟು, ಆ ಕ್ಷಣ ನಮಗೆ ನೆನಪು ಬರ್ತದೆ. ಅಂತಹ ಸುಂದರವಾದ ಕ್ಷಣಗಳನ್ನ ನಮಗೆ ನೀಡುವಂತವ್ರು ಏನಿದ್ರು ನೀವು ಛಾಯಾಗ್ರಾಹಕರು. ಮುಂದೆ ಅದ್ಭುತವಾದ ಟೆಕ್ನಾಲಜಿ ಬಂದಿದ್ದಾವೆ, ಅತ್ಯಂತ ಅತ್ಯುತ್ತಮ ಸಲಕರಣೆಗಳು ಬಂದಿದ್ದಾವೆ. ತಾವನ್ನು ಉಪಯೋಗಿಸಿಕೊಂಡು ಇದು ಒಳ್ಳೇದಾಗಲಿ. ಈಗ ತಾನೇ ಸಂಘದವ್ರು ಕೇಳ್ತಾ ಇದ್ರು, ನಮ್ಗೆ ಇಲ್ಲಿ ಬಹಳ ಸಮಸ್ಯೆಗಳಿದಾವೆ, ಮತ್ತೊಂದು ಮತ್ತೊಂದು ಅಂತೇಳಿ. ಅದಕ್ಕೆ ಶಾಸಕರು ತಮ್ಮ ಕೊಡುಗೆಯನ್ನ ಪುರಸಭೆಯ ಮುಖಾಂತರ ಮಾಡ್ತೀವಿ ಅಂತ ಹೇಳಿದ್ದಾರೆ. ತಾವು ಈ ಅತಿ ಅಸಂಘಟಿತ ಈ ನಮ್ಮ ಕಾರ್ಮಿಕ ವಲಯಗಳಲ್ಲಿರುವಂತಹ ಸಂಘ ಅಸಂಘಟಿತ ಕಾರ್ಮಿಕರಲ್ಲಿ ತಾವು ಒಬ್ಬರು ಕಾರ್ಮಿಕರು ಅಂತ ಯಾರು ತಪ್ಪು ತಿಳ್ಕೊಬೇಡ್ರಿ. ಯಾಕಂದ್ರೆ ಹೆಂಗದಂದ್ರೆ ಅತ್ಯಂತ ಅಸಂಘಟಿತ ವಲಯದಲ್ಲಿ ತಾವಿದ್ದೀರಿ. ಯಾರಿಗಾರು ಒಬ್ರಿಗೆ ಸಮಸ್ಯೆ ಆದ್ರೆ ಇನ್ನೊಬ್ಬರಿಗೆ ನಾವು ಹೆಲ್ಪ್ ಮಾಡಕ್ ಆಗ್ತಿರುವಂತಹ ಪರಿಸ್ಥಿತಿಗಳು ಕೆಲವೊಂದ್ಸರಿ ಬರ್ತಾವ. ನಾವು ತುಂಬಾ ಸಾರಿ ನೋಡಿದ್ದೀವಿ. ತಾವು ಇಂಥ ಅಸಂಘಟಿತ ವಲಯದಲ್ಲಿದ್ದು ಇಂಥ ಅದ್ಭುತವಾದ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದೀರಿ. ತಮ್ಮಲ್ಲಿ ನಾನು ಕೇಳ್ಕೊಳ್ಳೋದಂದ್ರೆ, ತಮಗೆ ಯಾವುದೇ ಕ್ಷಣದಲ್ಲಿ ಯಾವುದೇ ಹಂತದಲ್ಲಿ ಏನಾದರೂ ಇದ್ದು ತಮ್ಮೊಂದಿಗೆ ನಾವಿದ್ದೀವಿ, ತಾವು ಯಾವತ್ತಾದ್ರೂ ನಮ್ಮ ಹತ್ರ ಬರ್ಬಹುದು, ನಾವು ನಿಮ್ಮ ಜೊತೆಗೆ ಇರ್ತೀವಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಇತ್ತೀಚೆಗೆ ತಾಲೂಕಿನ ಒಬ್ಬ ಛಾಯಾಗ್ರಾಹಕರು ನಾವೊಂದು ವ್ಯಾಪಾರ ಮಾಡಬೇಕು, ಸ್ವಂತ ಇದು ಮಾಡಬೇಕು ಅಂತ ಹೇಳ್ಬಿಟ್ಟು ಬಂದಿದ್ರು. ಅವ್ರು ಅತ್ಯದ್ಭುತವಾದಂತಹ ಯೂಟ್ಯೂಬ್ ಕಾರ್ಯಕ್ರಮಗಳನ್ನ, ಯೂಟ್ಯೂಬ್ ವಿಡಿಯೋಗಳನ್ನ ಮಾಡಿ ಇವತ್ತಿಗೆ ಲಕ್ಷಾಂತರ ವೀಕ್ಷಕರನ್ನ ಹೊಂದಿದ್ದಾರೆ. ಅಂತವರೊಂದಿಗೆ ನಾವು ಇದ್ದೀವಿ, ಅವ್ರು ನಾವು ತಿಳ್ಕೋಬಹುದು. ಅದಕ್ಕೆ ನಾನು ಏನ್ ಹೇಳ್ತಂದ್ರೆ, ತಾವು ಅಸಂಘಟಿತರಾಗಿದ್ದೀರಿ, ಎಲ್ಲರೂ ಸಂಘಟಿತರಾಗಿ ನಮ್ಗೆ ಯಾವತ್ತೂ ಒಳ್ಳೇದಾಗಲಿ, ತಮ್ಮೊಂದಿಗೆ ನಾವು ಇರ್ತೀವಿ ಅಂತ ಹೇಳಿ ಇಲ್ಲಿ ನನಗೆ ಕರೆದು ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟವ್ರಿಗೆ ಧನ್ಯವಾದಗಳು.
ಈಗ ಕಳೆದ ಎರಡು ಮೂರು ತಿಂಗಳ ಹಿಂದೆ ನಾವು ನೀವೆಲ್ಲ ಮೊಬೈಲ್ ಒಳಗಡೆ ಸಿಕ್ಕಾಪಟ್ಟೆ ವಿಡಿಯೋಗ್ರಾಫರ್ಸ್ನ ಫೋಟೋಗ್ರಾಫರ್ಸ್ನ ನೋಡಿದ್ವಿ. ಐದಾರು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಿ ಮುಖೇಶ್ ಅಂಬಾನಿಯವರು ಒಂದು ಕಾರ್ಯಕ್ರಮ ಮಾಡಿದ್ರು, ಮದುವೆ ಮಾಡಿದ್ದಾರೆ. ಲಾಸ್ಟಿಗೆ ಅದು ಉಳಿಯೋದು ಏನಂತಂದ್ರೆ, ಎಷ್ಟು ಸಾವಿರ ಕೋಟಿ ಖರ್ಚು ಮಾಡಿ ಉಳಿಯೋದು ನೀವು ಮಾಡಿದಂಥ ವಿಡಿಯೋಗ್ರಾಫಿ ಮತ್ತು ಫೋಟೋಗ್ರಾಫಿ ಅಂತ ಹೇಳ್ತಾ ನನ್ನ ಮಾತನ್ನು ಹೇಳ್ತೀನಿ.